ಎಂಪಿ ಟಿಕೆಟ್ ವಿಚಾರವಾಗಿ ವಚನಾನಂದ ಶ್ರೀಗಳ ವಿರುದ್ಧವಾಗಿ ಸ್ವಾಮೀಜಿಯವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಚನಾನಂದ ಶ್ರೀಗಳ ವಿರುದ್ಧ ಸ್ವಾಮೀಜಿ ಆಕ್ರೋಶ. ಎಂಪಿ ಟಿಕೆಟ್ ವಚನಾನಂದ ಮಠದಲ್ಲಿ ಸಿಗುತ್ತಾ? ಅವುಗಳನ್ನ ಮಾರಾಟ ಮಾಡಲಿಕ್ಕೆ ಇಟ್ಟಿದ್ದಾರಾ? ಶಿರಹಟ್ಟಿ ಮಠದ Dingaleshwara Swamiji ಕೆಂಡ ಕಾರಿದ್ದಾರೆ. ಅವರನ್ನ ಎಂಪಿ ಟಿಕೆಟ್ ಕೇಳೋ ಅವಶ್ಯಕತೆ ಬಂದಿಲ್ಲ ನನಗೆ. ಪಂಚಮಸಾಲಿ ಪೀಠದ ವಚನಾನಂದ ಶ್ರೀಗಳ ವಿರುದ್ಧ ಕಿಡಿಕಾರಿದ್ದಾರೆ. Lingayat ಸಮಾವೇಶದ ಬಗ್ಗೆ ಸ್ವಾಮೀಜಿ ಮಾತನಾಡಿದ್ದಾರೆ. ಸೆಪ್ಟೆಂಬರ್ ಹತ್ತೊಂಬತ್ತರಂದು ಹುಬ್ಬಳ್ಳಿಯಲ್ಲಿ ನಡೆಯುವಂತಹ ಸಮಾವೇಶ ನಮ್ದು ಶಕ್ತಿ ಪ್ರದರ್ಶನ ಅಲ್ಲ, ಇದು ಸಂಘಟನೆಯ ಸಮಾವೇಶ. ವೀರಶೈವವು ನಮ್ಮದೇ, ಲಿಂಗಾಯತವೂ ನಮ್ಮದೇ. ವಚನಾನಂದ ಶ್ರೀಗಳಿಗೆ Dingaleshwara Swamiji ಟಾಂಗ್ ಕೊಟ್ಟಿದ್ದಾರೆ. ಎಸ್, ಎಂಪಿ ಟಿಕೆಟ್ ವಿಚಾರವಾಗಿ ವಚನಾನಂದ ಶ್ರೀಗಳ ವಿರುದ್ಧವಾಗಿ ಸ್ವಾಮೀಜಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಹಾಗಾದ್ರೆ ಸ್ವಾಮೀಜಿಗಳು ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬರೋಣ.
ಕೇಳಲಿಕ್ಕೆ ಬಂದಿದ್ರು ಅನ್ನುವಂಥದ್ದನ್ನ ಅವ್ರು ಹೇಳಿದಾಗ ನಂಗೆ ಬಹಳ ಆಶ್ಚರ್ಯ ಅನ್ಸುತ್ತಂದ್ರೆ, ಹಂಗಾದ್ರೆ ಎಂ ಪಿ ಟಿಕೆಟ್ಗಳು ಅವ್ರ ಮಠದಾಗ ಸಿಗ್ತಾವನೋ ಅನ್ನುವಂಥ ಪ್ರಶ್ನೆಯನ್ನು ನಾನು ಮಾಡಬೇಕಾಗತ್ತೆ. ಕಾರಣ ಅಂತಂದ್ರೆ ಎಂ ಪಿ ಟಿಕೆಟ್ ಎಲ್ಲಿ ಸಿಗ್ತಾವಂತನ್ನುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಎಂ ಪಿ ಟಿಕೆಟನ್ನು ಇವ್ರ ಹತ್ರ ಕೇಳುವಂತಹ ಪ್ರಸಂಗ ಯಾರಿಗೂ ಬರಲಿಕ್ಕಿಲ್ಲ ಅಂತ ನಾನು ಅಂತೀನಿ. ಮತ್ತು ಎಂ ಪಿ ಟಿಕೆಟ್ ಇವ್ರ ಹತ್ರ ಸಿಗ್ತಾವ ಅನ್ನೋದಾದ್ರೆ ಏನು ಮಾರಾಕಿಟ್ಟಾರೋ ಏನು ಹಂಗೆ ಕೊಡಾಕಿಟ್ಟಾರೋ ಅನ್ನುವಂಥ ಪ್ರಶ್ನೆನೂ ಕೂಡ ನಾವು ಮಾಡಬೇಕಾಗತ್ತೆ.